ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಪಂಚ ಗ್ಯಾರಂಟಿಗಳ ಸಮಾವೇಶದ ಪೂರ್ವಭಾವಿ ಸಭೆ. ಹೌದು, ರಾಮದುರ್ಗ ಪಟ್ಟಣದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಇಂದು ತಹಶೀಲ್ದಾರರು ಹಾಗೂ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇವರ ಅಧ್ಯಕ್ಷತೆಯಲ್ಲಿ ಈ ಒಂದು ಪೂರ್ವಭಾವಿ ಸಭೆಯನ್ನು ಜರುಗಿಸಿದರು. ಈ ಸಭೆಯಲ್ಲಿ ಸರ್ಕಾರಿಯ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಹೋಬಳಿ ಮಟ್ಟದಲ್ಲಿ ಸಮಾವೇಶ ಮಾಡುವ ಮೂಲಕ ಯಾರು ಈ ಒಂದು ಸೌಲಭ್ಯ ವಂಚಿತರಾಗಿದ್ದಾರೆ ಅವರಿಗೆ ಸ್ಥಳದಲ್ಲಿಯೇ ಆ ಒಂದು ಸೌಲಭ್ಯವನ್ನು ಒದಗಿಸುವ ಕುರಿತು ಎಲ್ಲ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಅಂದರೆ KSRTC depot manager ಆಗಿರ್ಬೋದು, ಹೆಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ಬೋದು, ಆಹಾರ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು ಮತ್ತು ನಮ್ಮ CDPO ಆಗಿರ್ಬೋದು, ಇನ್ನೂ ಕಂದಾಯ ಇಲಾಖೆ ಅಧಿಕಾರಿಗಳು ಎಲ್ಲರೂ ಸೇರಿ ಈ ಒಂದು ಪೂರ್ವಭಾವಿ ಸಭೆಯನ್ನು ಯಶಸ್ವಿಗೊಳಿಸಿದರು. ಬನ್ನಿ ನೋಡೋಣ.
ಕೆಲವೊಂದು ಏನಾಗಿದಾವ, ಕೆಲವೊಂದು ಆ ಒಂದು ಯೋಜನೆಯ ಒಂದು ಪ್ರತಿಫಲ ನಮಗೆ ಸಿಕ್ಕಿಲ್ಲ, ಹಾಗೆ ಹಾಗೆ ಅಂತ ಹೇಳಿ. ಅದಕ್ಕೋಸ್ಕರ ನಮ್ಮ ಸರ್ಕಾರದವರು ಪ್ರತಿಯೊಂದು ಹೋಬಳಿ ಮಟ್ಟದಲ್ಲಿ ಮಾನ್ಯ ಜನಪ್ರತಿನಿಧಿಗಳ ಅವರ ಒಂದು ಸಹಯೋಗದೊಂದಿಗೆ ಎಲ್ಲ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ನಾವುಗಳೆಲ್ಲ ಕೂಡ್ಕೊಂಡು ಈ ಗ್ಯಾರಂಟಿ ಯೋಜನೆ ಸಮಾವೇಶ ನಾವು ಮಾಡಲೇಬೇಕಾಗಿದೆ. ಅದರಲ್ಲಿ ಒಳ್ಳೆಯ ರೀತಿಯಿಂದ ಸರ್ಕಾರದ ಯೋಜನೆಗಳಂತಂದರೆ ನಾವು ಸರ್ಕಾರ ಯಾವ ರೀತಿಯಾಗಿ ಅವರು ಸರ್ಕಾರ ಯೋಜನೆಗಳು ತಲುಪ್ತಾ ಇದ್ದೇವೆ, ಜನಗಳಿಗೆ ತಲುಪಿದಾವ ಇಲ್ಲೋ, ತಲುಪಿಲ್ಲಪ್ಪ ಅಂತಂದ್ರೆ ಆ ಒಂದು ಸ್ಥಳದಲ್ಲಿ ತಕ್ಷಣ ನಾವು ಒಂದು ಪರಿಹಾರ ಸೂಚಿಸಬೇಕಾದಂಥ ನಮ್ದೆಲ್ಲ ಅಧಿಕಾರಿಗಳ ಕರ್ತವ್ಯ ಇದೆ. ಅದಕ್ಕೋಸ್ಕರ ನಾವೊಂದು ಈಗಾಗಲೇ ಒಂದು ಯಾವುದು ಸೂರ್ಯಬಾನು, ಮುದುಕವಿ ಮತ್ತು ಕಡಕೋಳ 3 ಹೋಬಳಿಗಳಲ್ಲಿ ನಾವು ಈ ಒಂದು ಮಾನ್ಯ ಶಾಸಕರ ಒಂದು ಅನುಮತಿ ಪಡೆದುಕೊಂಡು ನಾವು ಒಂದು ಈ ಕಾರ್ಯಕ್ರಮವನ್ನು ಒಂದು ಸಿದ್ಧಪಡಿಸ್ತೀವಿ. ಅದರಲ್ಲಿ ಪೂರ್ವಭಾವಿಯಾಗಿ ಈ ಸಭೆಯನ್ನು ಯೋಜನೆ ಮಾಡಬೇಕಂತಂದು ಯುವ ಸಾಹೇಬರು ತಿಳಿದ ತಕ್ಷಣ ನಾವು ಅವರೆಲ್ಲ ಕೂಡಿ ಒಟ್ಟಿಗೆಯಾಗಿ, ಅಂದರೆ ಇಬ್ಬರೇ ಅಂತಲ್ಲ, ಇಡೀ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಒಳಗೊಂಡಂತೆ ನಾವೆಲ್ಲರೂ ಈ ಕಾರ್ಯಕ್ರಮದ ಒಂದು ಯಶಸ್ವಿಯಾಗಿ ಗೊಳಿಸಬೇಕಾಗಿದೆ. ಅದರಲ್ಲಿ ಮುಖ್ಯವಾಗಿ ಗೃಹ ಜ್ಯೋತಿ, ಈ ಗೃಹ ಜ್ಯೋತಿಗೆ ಸಂಬಂಧಪಟ್ಟಂತೆ ತಾವುಗಳು ಅಲ್ಲಿ ಸ್ಟಾಲ್ ಮಾಡ್ತೀವಿ ಅಂತ ತಾವೆಲ್ಲ ಹೇಳಿದ್ರಿ ಸರ. ಸ್ಟಾಲ್ ಮಾಡ್ಬೇಕಾದ್ರೆ ಯಾವ್ಯಾವ ರೀತಿಯಾಗಿ ನೀವು ಅಲ್ಲಿ ಬ್ಯಾನರ್ಗಳು ಹಾಕೋದು, ಈ ಯೋಜನೆಗೆ ಸಂಬಂಧಪಟ್ಟಂತೆ ಬ್ಯಾನರ್ಗಳು ಹಾಕೋದು, ತಮ್ಮ ಒಂದು ಸಿಬ್ಬಂದಿಗಳು ಹಾಗೆ ಮತ್ತು ಸಿಸ್ಟಮ್ಗಳು, ಜನಗಳ ಯಾವುದಾದ್ರು ಸಮಸ್ಯೆಗಳಂತ ಬಂದಾಗ ಆ ಸಿಸ್ಟಮ್ದಲ್ಲೇ ನೀವು ಆಪ್ರೇಟ್ ಮಾಡಿ ಆ ಪ್ರಾಬ್ಲಮ್ಗಳು ಹೆಚ್ಚಾಗಿ ನಾವು ಮುಖ್ಯವಾಗಿ ಈ ಒಂದು ಅನುಷ್ಠಾನ ಮಾಡಿದಂಥ ಯೋಜನೆಗಳನ್ನು ಅಲ್ಲಿ ಸ್ಥಳದಲ್ಲೇ ಪರಿಹಾರ ಮಾಡಬೇಕಾದದ್ದು ಮುಖ್ಯವಾಗಿರ್ತದೆ. ಆ ಒಂದು ಕ್ರಮ ತಾವು ತಗೋಬೇಕು. ನೀವು ಸ್ಟಾಲ್ ಮಾಡ್ಕೋಬೇಕು. ನೀವು ಆಲ್ರೆಡಿ ಯಾವ ಪ್ಲೇಸ್ ಫಿಕ್ಸ್ ಮಾಡ್ಯಾರ ಅಲ್ಲಿ ಆ ಪ್ಲೇಸ್ನಲ್ಲಿ ಹೋಗಿ ಎಲ್ಲಿ ಏನು ಮಾಡಬೇಕು ಅನ್ನೋದ್ರ ನಿರ್ಧಾರ ತೆಗೆದುಕೋಬೇಕು. ತಮ್ಮ ಸಿಬ್ಬಂದಿಗಳು ಇರಬೇಕು. ಇದು ನಿಮ್ಮ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಎಲ್ಲ ಹೋಬಳಿಯಲ್ಲಿ ನೀವುಗಳು ಸಹಿತ ಅವೇರ್ನೆಸ್ ಅರಿವು ಸಹಿತ ಮೂಡಿಸಂತ ಕಾರ್ಯಕ್ರಮ ನಿಮ್ಮ ಡಿಪಾರ್ಟ್ಮೆಂಟ್ ಆಗ್ಬೇಕು. ಏನ್ ಮಾಡ್ತೀರ ತಾವು?
ಸರ್, ಈಗ ಒಂದು ಬ್ಯಾನರ್ ಮಾಡ್ಕೊಳ್ತೀವಿ ಸರ್. ಈಗ ಅಂದ್ರೆ ಎಲ್ಲರೂ ಬಂದು ನಮ್ಮನ್ನ ಕೇಳಿ ಅದರ ಪರಿಹಾರ ಕಂಡ್ಕೊಳಕ್ ಆಗ್ಲಿಲ್ಲ. ಕೆಲವೊಬ್ಬರು just FAQ, frequently asked questions ಓದ್ಕೊಂಡ್ರು ಸಾಕು, ಅವ್ರ ಗೊಂದಲಗಳ ಪರಿಹಾರ ಆಗೋ ಚಾನ್ಸಸ್ ಇರ್ತದೆ. ಅದನ್ನೊಂದು ದೊಡ್ಡದಾಗಿ ಚೆನ್ನಾಗಿ ಇದನ್ನ ಬ್ಯಾನರ್ ಮಾಡಿ ಡಿಸ್ಪ್ಲೇ ಆಗೋ ಥರ ಮಾಡೋದು ಸರ್. ಒಂದು ಬ್ಯಾನರ್ ಮಾಡ್ತೀನಿ. ಬಿಟ್ಟರೆ ಆನ್ಲೈನ್ ರಿಜಿಸ್ಟ್ರೇಷನ್ ಅಂತ ಯಾರು ಮತ್ತೆ ಬಂದರೆ, ಯಾಕಂದರೆ ನಮ್ದು ಸ್ಕೀಮು ನಿರಂತರ, ಇದು ಹೊಸದಾಗಿ ಈಗಾಗಲೇ ರಿಜಿಸ್ಟ್ರೇಷನ್ ಆಗಿರೋರ್ಗಂತ ಅಲ್ಲ, ಈಗಲೂ ಕೂಡ ನೋಂದಣಿ ಪ್ರಕ್ರಿಯೆ ಚಾಲ್ತಿನೇ ಐತಿ. ಯಾರು ಹೊಸದಾಗಿ ಮನೆ ಕಟ್ಟಿರ್ಬೋದು, ಈ 2-3 ದಿವಸದಲ್ಲಿ ಗೃಹ ಪ್ರವೇಶ ಮಾಡಿ ಅವರು ಕೂಡ ಗೃಹಜ್ಯೋತಿ ಯೋಜನೆಗೆ ಬರ್ತಾರೆ ಅನ್ನೋದಾದ್ರೆ ನಾವು ಸ್ಪಾಟಲ್ಲೇ ರಿಜಿಸ್ಟ್ರೇಷನ್ ಮಾಡಿಕೊಡುವಂಥ ವ್ಯವಸ್ಥೆ ಮಾಡ್ಕೊಳ್ತೀನಿ. ಅದಕ್ಕೊಂದು ಲ್ಯಾಪ್ಟಾಪು, ನಮ್ಮ ಒಂದು 2-3 ಜನ ಒಂದು ಟೀಮ್ ರೆಡಿ ಮಾಡಿಕೊಂಡು ಅಲ್ಲಿ.
ಒಂದು ಲ್ಯಾಪ್ಟಾಪ್ ಅಂತ ವಿಚಾರ ಮಾಡಬೇಡಿ, ಒಂದ್ ಯಾಕೆ ಎರಡು ಮೂರು ಮಾಡಿ.
ಎಸ್ ಸರ್, ಎಸ್ ಸರ್, ಮಾಡ್ತೀನಿ ಮಾಡ್ತೀನಿ. ಅದು ಮಾಡ್ಕೊಂಡು ರಿಜಿಸ್ಟ್ರೇಷನ್ಗೆ ಇದು ಮಾಡ್ಕೊಳ್ತೀನಿ.
ಮತ್ತೆ ನೆಕ್ಸ್ಟ್
ಇನ್ನು ಬಹುಶಃ ನಮಗೆ ಕ್ವಶನ್ಸ್ ಜಾಸ್ತಿ ಎಲ್ಲಿ ಬರ್ತದೆ, ಎಲಿಜಿಬಿಲಿಟಿ ಯೂನಿಟ್ಸ್ ಅಂತ ಏನು ಬರ್ತದೆ, ಅದು ಎಲಿಜಿಬಿಲಿಟಿ ಯೂನಿಟ್ಸು 2022-23ನ ವಾರ್ಷಿಕ ಸರಾಸರಿ ಬಳಕೆಯ ಮೇಲೆ ಡಿಸೈಡ್ ಆಗ್ತಿತ್ತು. ಈ ಹಿಂದಿನ ಅದು ಗೃಹಜ್ಯೋತಿ ಯೋಜನೆ ಚಾಲ್ತಿ ಆದಾಗ 10% ಅದಕ್ಕೆ ಬಫರ್ ಅಂತ ಆ್ಯಡ್ ಮಾಡ್ತಾ ಇದ್ರು. ಅಂದರೆ ಎಕ್ಸಾಂಪಲ್ 50 ಯೂನಿಟ್ ನಂದು ಆ್ಯಾವ್ರೇಜ್ ಇದ್ದರೆ 50 + 5% 55 ಅಂತಿತ್ತು. ರೀಸೆಂಟಾಗಿ ಅಮೆಂಡ್ಮೆಂಟ್ ಕ್ಯಾಬಿನೆಟಲ್ಲಿ ಡಿಸೈಡ್ ಆಗಿ 10 ಯೂನಿಟ್ಸ್, 10% ಅಲ್ಲ 10 ಯೂನಿಟ್ಸ್ ಅಂತ ಆಗಿದೆ. ಸೊ ಹಾಗಾಗಿ ಈಗ 55 ಇರೋರು 60 ಯೂನಿಟಿಗೆ ಎಲಿಜಿಬಲ್ ಆಗ್ತಾರೆ. ಆ ಬಿಲ್ಗಳನ್ನು ನಾವು ಆಲ್ರೆಡಿ ಈ ತಿಂಗಳು ಕೊಟ್ಬಿಟ್ಟಿದ್ದೀವಿ. ಆ ಬೆನಿಫಿಟ್ ಕೂಡ ಫಲಾನುಭವಿಗಳಿಗೆ ಹೋಗಿದೆ ಆ ಯೋಜನೆ. ಹಾಗಾಗಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಗೊಂದಲಗಳಿದ್ರೆ ನಾವು ಅಲ್ಲಿ ಕ್ಲಾರಿಫೈ ಮಾಡ್ತೀವಿ. ಇನ್ನು ಕನ್ಸಂಪ್ಷನ್ ಕಡಿಮೆ ಇದ್ರೆ, ಅಂದರೆ ಹೋದ ವರ್ಷ ಪೂರ್ತಿ ನಾನು ನನ್ನ ಮನೆ ಕಿಲಿ ಹಾಕಿದ್ರೆ ಕನ್ಸಂಪ್ಷನ್ ಝೀರೋ ಇರ್ತದೆ, ನನಗೆ ಎಲಿಜಿಬಿಲಿಟಿ ಯೂನಿಟ್ ಬರೀ 10 ಯೂನಿಟ್ ಬರ್ತದೆ. ಈಗ ಅಂಥ ಕ್ವಶನ್ಸ್ಗಳಿದ್ದಾವೆ, ಅವನ್ನ ಈಗ ನಮ್ಮ ಮಟ್ಟದಲ್ಲಿ ಇಲ್ಲ ಸರ್, ಅದು ಸರ್ಕಾರದ ಮಟ್ಟದಲ್ಲೇ ಡಿಸೈಡ್ ಆಗಬೇಕು. ಈಗ ಹೆಂಗೆ 10% ಇರೋರು 10 ಯೂನಿಟ್ ಆಯಿತು, ಆ ಥರ ಮುಂದಿನ ದಿವಸಗಳಲ್ಲಿ ಅದೇನಾರ ಪರಿಷ್ಕೃತ ಆದರೆ ಅದನ್ನು ಮಾಡ್ಬೋದು. ಇವೆರಡು ಬಿಟ್ಟರೆ ಮೇಜರ್ ಯಾವ ಸಮಸ್ಯೆ ಬರಲಿಕ್ಕಿಲ್ಲ. ಯಾಕಂದ್ರೆ ಇದು ಕಂಟಿನ್ಯೂಸ್ 6ನೇ ತಿಂಗಳು ನಾವೆಲ್ರಿಗೂ ಝೀರೋ ಬಿಲ್ ಕೊಡ್ತಾ ಇದ್ದೀವಿ. ಆ ಥರ ಯಾವ ಝೀರೋ ಇಲ್ಲ. ಆ ಜನ ಕಂಟಿನ್ಯೂಸ್ ಆಗಿ ನಮ್ಮ ಹತ್ರ ಬರ್ತಾ ಇದ್ರು. ಒಂದು ಸಪ್ರೇಟಾಗಿ ನಾವು ಒಂದು ಕ್ಯಾಬಿನೇ ಮಾಡಿದ್ದೆ ನಮ್ಮ ಆಫೀಸಲ್ಲಿ. ಈ ಥರ ಇನಿಷಿಯಲ್ ಡೇಸಲ್ಲಿ ಹೊಸ ಯೋಜನೆ ಅಂದಾಗ ಸಾಕಷ್ಟು ಗೊಂದಲಗಳಿರ್ತವೆ ಅಂತ ಒಂದು ಕ್ಯಾಬಿನ್ ಮಾಡಿ, ಈ ಸ್ಟಾಲ್ ಥರನೇ ಒಂದು ಕ್ಯಾಬಿನ್ ಮಾಡಿದ್ದೆ. ಅಲ್ಲೆಲ್ಲ ಆಲ್ಮೋಸ್ಟ್ ನಾವು ಎಲ್ಲ ಕನ್ಸ್ಯೂಮರ್ಸ್ 60,000 ಕನ್ಸ್ಯೂಮರ್ಸನ್ನು ರೀಚ್ ಆಗಿದ್ದೀವಿ ಅಂತ ನನ್ನ ಭಾವನೆ. ಹೊಸದಾಗಿ ಏನೇ ಸಮಸ್ಯೆ ಬಂದ್ರೂ ನಾವು ಸ್ಪಾಟಲ್ಲಿ ರಿಜಿಸ್ಟ್ರೇಷನ್ ಮಾಡೋಕ್ಕಾದ್ರೆ ಅದನ್ನು ಮಾಡ್ತೀವಿ. ಮತ್ತು ಏನೇ ಗೊಂದಲಗಳಿದ್ರು ಅದನ್ನು ಪರಿಹರಿಸ್ತೀವಿ. ನಮ್ಮ ಸ್ಟಾಫ್ ಕೂಡ ಜಾಸ್ತಿ ಇದ್ದಾರೆ ಸರ್. ನಮ್ಮ ಲೈನ್ಮನ್ಸ್ ಬರ್ತಾರೆ, ನಮ್ಮ ಸೆಕ್ಷನ್ ಆಫೀಸರ್ಸ್ ಇರ್ತಾರೆ, ಅಕೌಂಟಿಂಗ್ ಯೂನಿಟ್ ಕರ್ಕೊಂಡು ಬರ್ತೀನಿ. 4 ಹೋಬಳಿ ಅಂದರೆ 3 ಜಾಗದಲ್ಲಿ ಏನು ತಾವು ಡಿಸೈಡ್ ಮಾಡಿದ್ದೀರಿ ಅಲ್ಲಿ ನಮ್ಮೆಲ್ಲ ಸ್ಟಾಫು ಇರ್ತದೆ. ಅವತ್ತು ಇದ್ದು ನಮ್ಮ ಇಲಾಖೆಯಿಂದ ಏನು ಸರ್ಕಾರ ಮತ್ತು ಅವರಿಗೆ ಜನರಿಗೆ ಬೇಕಿರುವಂಥ ಮಾಹಿತಿ ಕೊಡೋಕ್ಕೆ ನಾವು ತಯಾರಿದ್ದೇವೆ.
ಮುಖ್ಯ ಅಧಿಕಾರಿಗಳು ಒಬ್ಬೊಬ್ಬರಾಗಿ ತಾವು ಒಂದಲ್ಲಿ ಆ ಒಂದು ಸಭೆಯಲ್ಲಿ ಮಂಡಿಸಬೇಕು.
ಈ ಸ್ಕೀಮ್ ಬಿಟ್ಟು ಕೂಡ ನಿಮ್ಗೆ ಕ್ವಶನ್ಸ್ ಬರ್ಬೋದು, ಅದಕ್ಕೂ ಕೂಡ ನೀವು
ಎಸ್, ನಾವು ಮೇಲಿಂದ ಮೇಲೆ ಸಮಯ ಇಲ್ಲ, ಮೇಲಿಂದ ಮೇಲೆ ತಮಗೆ ಎಲ್ಲ ರೀತಿಯಾಗಿ
ಕಾರ್ಯಕ್ರಮದ ಅಂದ್ರೆ ರೂಪರೇಷೆ ಅಥವಾ ಏನಾರ ಒಂದು ಹೇಳಿದ್ರೆ ನಾವು ಅದಕ್ಕೆ ಸೆಟ್ ಆಗ್ಬೋದು. ಅಂದ್ರೆ ಹಾಂ, ಓಕೆ.
ನಾವು ಮಾಡ್ಕೊಂತೀವಿ ಸರ್. ಈಗ
ಫಲಾನುಭವಿಗಳ
ಹೆಚ್ಚಾಗಿ ಸ್ಟೂಡೆಂಟ್ಗಳ ಸಲುವಾಗಿ ಗಾಡಿಗಳನ್ನು ಕೇಳ್ತಾರೆ. ಈ ಶಕ್ತಿ ಯೋಜನೆ ಬಗ್ಗೆ ಇನ್ನೂ ಹೆಚ್ಚಿನ ಗಾಡಿಗಳನ್ನ ಕೇಳುವಂಥ ಪ್ರಯತ್ನ ಮಾಡ್ತೀವಿ. ಅದಕ್ಕಾಗಿ ನಮ್ಗೆ 2016ರಿಂದ ಗಾಡಿ ಇಲ್ಲ, ಗಾಡಿ ಬರ್ತಾ ಇದ್ದಾವೆ. ಇನ್ನು ಒಂದೂವರೆ ತಿಂಗಳೊಳಗೆ ಹೆಚ್ಚಿನ ಸೀಟ್ಗಳನ್ನು ಹಾಕ್ತೀವಿ ಅಂತೇಳಿ ಅವ್ರಿಗೆ ಆನ್ಸರ್ ಮಾಡ್ತೀವಿ. ಅದು ಬಿಟ್ಟರೆ ಇನ್ನೇನು ಬೇರೆ ಏನು ಕೇಳ್ತಾರೆ ಕೇಳೋದಿಲ್ಲ.
ಇದು ಸ್ಟಾಲ್ಗೆಲ್ಲ ಏನಿಲ್ಲ.
ಏನು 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 ಇಷ್ಟ.
ಆಯ್ತು.
ಮತ್ತು ನಾವೊಂದು ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ ಸರ್. ನಮ್ಮ ಗಾಡಿನಲ್ಲಿ ಹೋಗ್ಬೇಕಾದ್ರೆ ಆಧಾರ್ ಕಾರ್ಡ್ ಇದ್ಬಿಟ್ರೆ ಮುಗೀತು. ಕರ್ನಾಟಕ ವಾಸಿ ಹೊರವಾಸಿ ಆಗಿರ್ಬೇಕು. ಆಧಾರ್ ಕಾರ್ಡ್ ಬಿಟ್ಟರೆ ಯಾವುದೇ ಕ್ವಶನ್ ಕೇಳ್ತಾ ಇಲ್ಲ. ಅವ್ರಿಗೆಲ್ಲರಿಗೂ ಟಿಕೆಟ್ಗಳನ್ನು, ಫ್ರೀ ಟಿಕೆಟ್ಗಳನ್ನು ಇಶ್ಯೂ ಮಾಡಿ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈಗ 2 ದಿನದಿಂದ UPI ಪೇಮೆಂಟನ್ನು ಸ್ಟಾರ್ಟ್ ಮಾಡಿದ್ವಿ. ಫೋನ್ಪೇ ಬೇರೆ ಬೇರೆ ಜನಕ್ಕೆ ಫೋನ್ಪೇನೂ ಮಾಡ್ಬೋದು.
ಬೇರೆ
ಎಲ್ಲ ಕಂಡಕ್ಟರ್ಗಳಿಗೂ QR ಕೋಡ್ ಏನು ಸರ್, ಎಲ್ಲ ಡಿಪೋದೊಳಗೂ ಮ್ಯಾಕ್ಸಿಮಮ್ ಸ್ಟಾರ್ಟ್ ಆಗಿದೆ.
ಎಲ್ಲ ಡಿಪೋಗಳು ಸ್ಟಾರ್ಟ್ ಆಗಿದೆ. ಎಲ್ಲ ಡಿಪೋಗಳಿಗೂ ಸ್ಟಾರ್ಟ್ ಆಗಿದೆ.
50 ಡಿಪೋದೊಳಗೆ ಸ್ಟಾರ್ಟ್ ಆಗಿದೆ ಸರ್. NWKRTCನಲ್ಲಿ 55 ಘಟಕಗಳು ಬರುತ್ತೆ. ಅದ್ರೊಳಗೆ 50 ಡಿಪೋದೊಳಗೆ ಚಾಲು ಆಗಿದೆ. ಇನ್ನೂ 5 ಡಿಪೋ ಚಾಲು ಆಗಿಲ್ಲ. ಅದು ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಅದು ಹೆಂಗಾಗಿದೆ ಅಂತಂದರೆ ಎಲ್ಲ ಕಂಡಕ್ಟರ್ಗೂ ರಾಮದುರ್ಗ ಡಿಪೋದಲ್ಲಿರುವ 251 ಎಲ್ಲ ಕಂಡಕ್ಟರ್ಗೂ QR code scanner ಕೊಟ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಸ್ವಲ್ಪ ಇಂಟರ್ನೆಟ್ ಇಲ್ಲದೆ ಇರೋ ಜಾಗದಲ್ಲಿ ಸ್ವಲ್ಪ ಕೊಡೋಕ್ಕಾಗ್ತದೆ. ಮಿಕ್ಕಿದ ಕಡೆ ಎಲ್ಲ ಫೋನ್ಪೇನೂ ಮಾಡ್ಬೋದು. ಆ ರೀತಿ ಒಂದು ವ್ಯವಸ್ಥೆ ಇದೆ. ಮತ್ತು ಬೆಂಗಳೂರು ಗಾಡಿ ಹಳೆ ಗಾಡಿ ಇದಾವೆ ಅಂತ ತೆಗೆದ್ಬಿಟ್ಟು ಪಲ್ಲಕ್ಕಿ ಶಾಸಕರು ಮೊನ್ನೆ 2 ಪಲ್ಲಕ್ಕಿ ಕೊಡಿಸಿದ್ದಾರೆ. ಅದನ್ನು ಕೂಡ ಓಪನ್ ಮಾಡಿ ಪಲ್ಲಕ್ಕಿ ಗಾಡಿ ಓಡುತ್ತೆ. ಮಂಗಳೂರಿಗೂ 2 ಗಾಡಿ ಸಾಯಂಕಾಲ 7 ಗಂಟೆಗೆ ಈ ರಾಮದುರ್ಗ ತಾಲೂಕು ಎಲ್ಲ ಪಾಲಕರು ಮೂಡುಬಿದಿರೆಗೆ ಇರೋ ಸಲುವಾಗಿ ಅವ್ರಿಗೆ 2 ನಾನ್ AC sleeper ಸುಮಾರು 7 ತಿಂಗಳಿಂದ ಅದನ್ನು ಓಡಿಸ್ತಾ ಇದ್ದೀವಿ. ಅದು UPTM ಕಡಿಮೆ ಬರ್ತಾ ಇದೆ ಕೂಡ, ಆದರೂ ಕೂಡ ಇಲ್ಲಿ ಪ್ರಯಾಣಿಕರಿಗೆ ಅನುಕೂಲ ಆಗೋದ್ರಿಂದ ಅದು ಸ್ಟಾರ್ಟ್ ಆಗಿದೆ. ಬೇರೆ ಯಾವುದು ಅದು ಭಯ ಕುಡಿಗೇರಿ ಮೇಲೆ ಇದೆ ಸರ್, ಯಾವುದೋ ಕುಡಿಗೇರಿ ಮೇಲೆ ಇದೆ, ಏನು ತೊಂದರೆ ಇಲ್ಲ. ಬಟ್ ಇನ್ನೂ ಹೆಚ್ಚಿನ ಬಸ್ಸುಗಳು ಬೇಕು. ನನಗೆ ಅನಿಸಿದ ಮಟ್ಟಿಗೆ ಡೈಲಿ ಸಾಯಂಕಾಲ 5:30, ಬೆಳಿಗ್ಗೆ 9 ಗಂಟೆಗೆ ಸ್ಕೂಲಿಗೆ ಬರುವಾಗ, ಸಾಯಂಕಾಲ ಸ್ಕೂಲ್ ಬಿಟ್ಟಾಗ ಇನ್ನೂ ಗಾಡಿಗಳ ಅವಶ್ಯಕತೆ ಇದೆ. ಅದನ್ನು ಇನ್ನು 2-3 ತಿಂಗಳಲ್ಲಿ ವ್ಯವಸ್ಥೆ
ಅಲ್ಲಿ ಬೆನಿಫಿಷರಿ ಮಾತಾಡ
ದುಡ್ಡು ಕೊಟ್ಟು ಅಡ್ಡಾಡೋರು ಬೇರೆ ಬರುತ್ತೆ. ಅದ್ರ ಸಲುವಾಗಿ ಇದು ಶಕ್ತಿ ಯೋಜನೆ ಸ್ಟಾರ್ಟ್ ಆದಮೇಲೆ ನಾವು ಒಂದು ಪೂನಾ ಗಾಡಿ ಮತ್ತು ಜೊತೆಗೆ ಒಂದು ಪಣಜಿ ಗಾಡಿ ಬಂದ್ ಮಾಡ್ಕೊಂಡ್ಬಿಟ್ಟು ಲೋಕಲ್ ಓಡಿಸ್ತಾ ಇದ್ದೀವಿ. ಅಂದರೆ ಇಲ್ಲಿ ಜನಕ್ಕೆ ರಾಮದುರ್ಗ ತಾಲೂಕು ಜನಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ಒಂದು ಸವದತ್ತಿಗೆ ಜಾಸ್ತಿ ಜನ ಎಲ್ಲ ಕೂಡ ಹೋದ್ರಿಂದ ನಮ್ಮ ಘಟಕದಿಂದ ಯಾವುದೂ ವಾಹನ ಇರಲಿಲ್ಲ. ಈ ಶಕ್ತಿ ಯೋಜನೆ ಸ್ಟಾರ್ಟ್ ಮಾಡಿ 2 ಟ್ರಿಪ್ ಧಾರವಾಡ ಮಾಡಿದ್ವಿ. ಸವದತ್ತಿ ಮೇಲೆ ಧಾರವಾಡ, ಮತ್ತು ತಿರ್ಗಾ ಧಾರವಾಡ ಓಡಿಸ್ತೀವಿ. ಆಮೇಲೆ ಬೆಳಗ್ಗೆ 2 ಟ್ರಿಪ್ ಧಾರವಾಡ, ಜೊತೆಗೆ ಇನ್ನೊಂದು ಗಾಡಿ ಪಣಜಿ ತೆಗೆದ್ಬಿಟ್ಟು ಬದಾಮಿ, ಬದಾಮಿಯಿಂದ ಬೆಳಗಾವಿ, ಬೆಳಗಾವಿಯಿಂದ ಬದಾಮಿ, ಬದಾಮಿಯಿಂದ ಪಣಜಿ, ಇದು ಬದಾಮಿಯಿಂದ ಪಣಜಿ, ಪಣಜಿ ತೆಗೆದ್ಬಿಟ್ಟು ಬೆಳಗಾವಿವರೆಗೂ ಮಾಡಿದ್ವಿ. ಅದೊಂದು ಗಾಡಿ ಎಕ್ಸ್ಟ್ರಾ ಮಾಡಿದ್ವಿ. 2 ಇಂಟರ್ಸ್ಟೇಟ್ ಗಾಡಿಗಳನ್ನು ಬಂದ್ ಮಾಡ್ಕೊಂಡು ಇದು ಮಾಡಿದ್ವಿ. ಆಮೇಲೆ ಕೊಲ್ಲಾಪುರ, ಮಿರಜು ಅವು ಆ ಗಾಡಿಗೆ ಇಲ್ಲಿಂದ ರಾಮದುರ್ಗ ಘಟಕದಿಂದ ಅದಕ್ಕೆ ಬೆನಿಫಿಟ್ ಇದು ಆಧಾರ್ ಕಾರ್ಡ್ ಮೇಲೆ ಓಡ್ಬೋದು ಸರ್ ಫ್ರೀ. ಸಾಂಗ್ಲಿ ಗಾಡಿ ಮಾತ್ರ ಪರ್ಮಿಷನ್ ಇಲ್ಲ, ಯಾಕಂದ್ರೆ ಅದು 20 ಕಿಲೋಮೀಟರ್ ಬೌಂಡ್ರಿಯಿಂದ 20 ಕಿಲೋಮೀಟರ್ ಆಚೆ ಆಗೋದ್ರಿಂದ ಅದಕ್ಕೊಂದು ಪರ್ಮಿಷನ್ ಇಲ್ಲ. ಸಾಂಗ್ಲಿ, ಮಿರಜು, ಕೊಲ್ಲಾಪುರ ಎರಡು ಗಾಡಿಗಳು ಹೋಗ್ಬೋದು. ಮತ್ತು ಇನ್ನೊಂದು
ನಿಮ್ಮ ಇಲಾಖೆಯಿಂದ ಏನೇನು ಪ್ರಗತಿಯಾಗಿದೆ, ಇದು ಎಷ್ಟು ಸಾವಿರ ಎಷ್ಟೋ ಲಕ್ಷ
ಹಾಂ ಹೌದು, 66,79,000 ಓಡಿದೆ.
ಆವತ್ತಿನ ದಿನದ ಎಲ್ಲ ಅವತ್ತಿನ ದಿನದ ಏನೋ ರಿಪೋರ್ಟ್ ಇದೆ, ಅದು ರಿಪೋರ್ಟ್ ತಗೊಳ್ಳಿ.
ಅವತ್ತಿನ ಡೇಟಾ ತರ್ತೀವಿ ಸರ್, ಅವತ್ತಿನ. ಹಾಂ
ಮಾನ್ಯ ಶಾಸಕರಿಗೂ ಆ ರಿಪೋರ್ಟ್ ಕೊಡ್ಬೇಕಾಗತ್ತೆ. ಅವ್ರ ಮುಂದೆ ಸರ್ಕಾರದ ಯೋಜನೆಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ರಿಪೋರ್ಟ್ ಒಂದು ಬೇಕಾಗುತ್ತೆ, ತಾಲೂಕದ ಒಂದು ರಿಪೋರ್ಟ್ ತಗೊಳ್ಳಿ. ನೆಕ್ಸ್ಟ್ ತಾವು ಒಂದು ಅಲ್ಲಿ ಒಂದು ನಿಮ್ಮ ಶಕ್ತಿ ಯೋಜನೆಯ ಒಂದು ಬ್ಯಾನರ್
ಮಾಡ್ತೀವಿ.
ಸಾರಿಗೆ ಸಂಸ್ಥೆಯಿಂದ ಶಕ್ತಿ ಯೋಜನೆ ಬ್ಯಾನರ್ ಹಾಕಿ ಕಟ್ಟಿ.
ಬ್ಯಾನರ್ ಮಾಡಿ ತಾವು ಸಹಿತ ತಮಗೊಂದು ಅವಕಾಶ ಸಿಕ್ಕರೆ ನಿಮಗೊಂದು ಒಂದು ಅವಕಾಶ ಕೊಡ್ತೀವಿ ಸರ್.
ಇಲ್ಲ, ಎಲ್ಲರೂ ಮಾತಾಡೋದು ಎಲ್ಲ.
ನಮ್ಮ ಸಲಹಾ
ಸರ್, ಅಲ್ಲೇ ನಾವು ಒಂದು ನಾಲ್ಕೈದು ಅಕೌಂಟ್ ಹಾಕಿ ಅವ್ರ ಸ್ಟೇಟಸ್ ಹೇಳ್ಬೋದು ಸರ್. ಆ ನಂತರ ಕೆಲವೊಂದಿಷ್ಟು ಬೆನಿಫಿಷರಿಗೆ ಇನ್ನೂ ಅಕೌಂಟ್ ರೊಕ್ಕ ಜಮಾ ಆಗಿಲ್ಲ ಸರ್. ಅದು ರೀಸನ್ ಸ್ಟೇಟಸ್ನಾಗ ಗೊತ್ತಾಗೈತೆ ಸರ್. ಕೆಲವೊಂದಿಷ್ಟು NPCI link ಆಗಿತ್ತು ಸರ್. ಕೆಲವೊಂದಿಷ್ಟು ಆಧಾರ್ ಕಾರ್ಡು, ಆನಂತರ ration card, bank account name mismatch ಅದಾವ ಸರ್. ಅವನು ಅಲ್ಲೇ ನಾವು ಸರಿಪಡಿಸ್ಬೋದು ಸರ್. ಆದ್ರೆ ಕೆಲವೊಂದಿಷ್ಟು ಅಂತ್ಯೋದಯ ಕಾರ್ಡ್ ಇತ್ತು ಸರ್. 3 ಮೆಂಬರ್ ಒಳಗೆ ಇದ್ರೆ ಅದು ರೊಕ್ಕ ಜಮಾ ಆಗೋದು ಸರ್. 3 ಮೆಂಬರ್ ಮ್ಯಾಲೆ ಇತ್ತು ರೊಕ್ಕ ಜಮಾ ಆಗೈತೆ. ಅವನು ಅಲ್ಲೇ ಕ್ಲಾರಿಫಿಕೇಶನ್ ಕೊಡ್ಬೋದು ಸರ್. ನಮ್ಮಲ್ಲಿ ಬರೋ ಸಮಸ್ಯೆ ಅಂದ್ರೆ ಇಷ್ಟ ಸರ್. ಈ 3554 ಜನ ಐತೆ ಸರ್ ಟೋಟಲ್ ತಾಲೂಕದಾಗ ಸರ್. ಅಷ್ಟು ಮಂದಿ ಇನ್ನೂ ಜಮಾ ಆಗಿಲ್ಲ ಸರ್. ಉಳ್ಕಿದ್ದ 57,000 ಮಂದಿಗೆ ಜಮಾ ಆಗೈತೆ ಸರ್.
ಆ ಸಮಸ್ಯೆಗಳು ಅಲ್ಲಿ ಬಂದಾಗ ತಾವೇನು ಮಾಡ್ತೀರಿ?
ನಾವೀಗ ಆಲ್ರೆಡಿ ರೇಷನ್ ಅಂಗಡಿಗೆ ಅವ್ನ ಲಿಸ್ಟ್ ಕೊಟ್ಟು ಸರ್, ಪೋಸ್ಟಲ್ ಬ್ಯಾಂಕ್ನವ್ರಿಗೂ ಶೇರ್ ಮಾಡಿದ್ವಿ ಸರ್. ಅದು ಪೋಸ್ಟಲ್ ಅಕೌಂಟ್ ತೆಗ್ಸಿದ್ರು ಸರ್. ಈಗ ಅದು ಪೋಸ್ಟಲ್ ಅಕೌಂಟ್ ಓಪನ್ ಮಾಡಿದಂದ್ರೆ 45 ದಿವಸ ಬಿಟ್ಟ ನಂತರ ತಮ್ಮಲ್ಲಿ ರೊಕ್ಕ ಜಮಾ ಸ್ಟಾರ್ಟ್ ಆಗೈತೆ ಸರ್. ಅಕಸ್ಮಾತ್ ಅಲ್ಲಿ ಯಾರು ಅಂತ ಬೇರೆ ಬ್ಯಾಂಕ್ನಾಗ ಅಕೌಂಟ್ ಇದ್ದು ಪೋಸ್ಟಲ್ ಬ್ಯಾಂಕ್ನಾಗ ಅಕೌಂಟ್ ಇದ್ರಿಕಿಲ್ಲ ಸರ್, ಪೋಸ್ಟಲ್ ಬ್ಯಾಂಕ್ನವ್ರನ್ನ ಕರೆಸಿ ಅಲ್ಲಿ ಅಕೌಂಟ್ ತೆಗ್ಸಕ್ಕೆ ಕ್ಯಾಂಪೇನ್ ಹಾಕೋಬೋದು ಸರ್.
ಆಯ್ತು.
ಇನ್ಸ್ಟಾಲ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮೊದಲೇ ಇದು ಮಾಡ್ಕೊಳ್ಬೇಕು. ಆನಂತರ ನಿಮಗೆ ಮೇ ಬಿ ಹೊಸದಾಗಿ ರೇಷನ್ ಕಾರ್ಡ್ ಬಗ್ಗೆನೂ ಕೂಡ ಕ್ವಶನ್ ಬರ್ಬೋದು.
ಅವರು ಲಿಸ್ಟ್ ಐತೆ ಸರ್, ನಮ್ದಿಗೆ ಐತೆ ಸರ್. ಈಗ ಎಷ್ಟು ಮಂದಿ ಅಪ್ಲೈ ಮಾಡಿದಾರೆ ಸರ್, ಅದ್ರದ್ದು ಲಿಸ್ಟ್ ಐತೆ ಸರ್.
ಅದನ್ನು ಯಾವಾಗ ನೀವು ಇದು ಮಾಡ್ತೀರಿ ಅನ್ನೋದನ್ನ ಇದು ಮಾಡ್ಕೊಂಡು ಕೇಳ್ಕೊಳ್ರಿ.
Yes yes.
ಯಾಕಂದ್ರೆ ಎಷ್ಟೋ ಜನ ನಾನು BPL card ಇಲ್ಲ ಅಂತ ಬರ್ತಾರೋ, APL card ಕೂಡ ಕೇಳ್ತಾರೋ. ಅದನ್ನು ನೀವು ಯಾವಾಗ ಅದನ್ನು ಸಾಲ್ವ್ ಆಗುತ್ತೆ ಅದ್ರ ಬಗ್ಗೆ ಹೇಳಬೇಕು. ನೀವೇನು ಹೇಳಿ ಮಾಡ್ಕೋತೀರಿ ಗೃಹಲಕ್ಷ್ಮಿ?
ಗೃಹಲಕ್ಷ್ಮಿ.
ಯಾವ ರೀತಿ ಏನಂತ ಅದನ್ನ ಇದು ಮಾಡ್ತೀವಿ ಸರ್. ಆನಂತರ ನಮ್ಮಲ್ಲಿ 12 ಜನ ಸೂಪರ್ವೈಸರ್ ಅದಾರ ಸರ್. ಅದರಲ್ಲಿ ಇಲ್ಲಿ 6 ಜನ ಕರ್ಕೊಂಡು ಬರ್ತೀವಿ ಸರ್. ಇನ್ನು 6 ಜನ ನೆಕ್ಸ್ಟ್ ಅದು ಇದಿರ್ತದೆ ಸರ್, ಅಲ್ಲಿ ಆ ಹೋಬಳಿಗೆ ಕಳಿಸ್ತೀವಿ ಸರ್. ಆನಂತರ ಒಂದಿಬ್ಬರು ಕಂಪ್ಯೂಟರ್ ಆಪ್ರೇಟರ್ ಅದಾರ ಸರ್, ಅವ್ರನ್ನೂ ಕರ್ಕೊಂಡು ಬರ್ತೀವಿ ಸರ್. ಹಚ್ಚಿ ಯಾರಾದ್ರ ಸಮಸ್ಯೆ ಇದ್ದವ್ರು ಬಂದ್ರಂದ್ರೆ ಇಮಿಡಿಯೇಟ್ ಆಗಿ ಅಲ್ಲಿ ಕಳಿಸಿ ಅವ್ರಿಗೆ ಏನು ಸಮಸ್ಯೆ ಐತೆ ಅನ್ನೋದು ನಮ್ಮದು ಡಾಟಾ ಇದ್ರೊಳಗೆ ಶೋ ಆಗ್ತೈತೆ ಸರ್. ಅದನ್ನು ಅವರಿಗೆ ಹೇಳ್ತೀವಿ ಸರ್. ನಮ್ಮ ಹಂತದಾಗ ಈ KYC, Aadhaar card link ಇವು ವ್ಯವಹಾರ ಆಗಿರಲಿಲ್ಲ ಅಂದ್ರೆ ಅಂತ ನಾವು ಮಾಡಿಸ್ಬೋದು ಸರ್. ಬ್ಯಾಂಕಿಗೆ ಆಲ್ರೆಡಿ ನಮ್ಮಲ್ಲಿ 6700 ಜನರಿಗೆ ಆಧಾರ್ ಕಾರ್ಡು, ಈ KYC ಅವು ಯಾವ ಅಪ್ಡೇಟ್ ಇದ್ದಿರಲಿಲ್ಲ ಸರ್. ಅದೆಲ್ಲ ನಮ್ಮದು ಸ್ಟೇಟ್ದಿಂದ ಲಿಸ್ಟ್ ಕಳಿಸಿದ್ರು ಸರ್ ತಾಲೂಕುವಾರು. ಅದನ್ನು ನಾವೆಲ್ಲ ಪ್ರತಿಯೊಬ್ಬರು ಫಲಾನುಭವಿಗಳ ಮನೆಗೆ ಹೋಗಿ ಅದನ್ನೆಲ್ಲ ಸಾಲ್ವ್ ಮಾಡಿ ಸರ್. ಆಲ್ಮೋಸ್ಟ್ ಆಲ್ ಯಾವುದೂ ಬಾಕಿ ಇಲ್ಲ ಸರ್. ಆದರೆ ಈ ಟೆಕ್ನಿಕಲ್ ಇಶ್ಯೂ ಆಗಿ ಕೆಲವೊಂದು ಏನು ಅಮೌಂಟ್ ಜಮಾ ಆಗದೇ ಇರೋರು ಅವರ ಬರ್ಬೋದು ಸರ್ ಮೇನ್. ಅದು ಬಿಟ್ಟರೆ ನಮ್ಮಲ್ಲಿ ಬೇರೆ ಯಾವುದೂ ಇಲ್ಲ ಸರ್. ನಮ್ಮ ಲೆವೆಲ್ದಾಗ ಇರೋದು ಈ KYC ಇಂಥವು ಇದ್ದರೆ ನಾವು ಬಗೆಹರಿಸ್ತೀವಿ ಸರ್. ಇಲ್ಲಾಂದ್ರೆ ಸ್ಟೇಟ್ ಲೆವೆಲ್ ಇಶ್ಯೂ ಇದ್ದರೆ ಅವ್ರಿಗೆ ನಾವು ತಿಳಿಸಿ ಹೇಳ್ತೀವಿ ಸರ್, ಈ ರೀತಿಯಾಗಿ ಸ್ಟೇಟ್ ಲೆವೆಲ್ ಇಶ್ಯೂ ಐತ್ರಿ, ಅದು ಬಗೆಹರಿಯೋ ಮಟ್ಟ ಇದಾಗಲ್ಲ ಸರ್. ಆಲ್ರೆಡಿ ನಮ್ಮಲ್ಲಿ ಸ್ಟೇಟ್ ಲೆವೆಲ್ದಾಗೂ ನಾವು ಎಲ್ಲ ಮಾಹಿತಿ ಕಳಿಸಿದ್ವಿ ಸರ್, ಏನೇನು ನಮ್ಮಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಬರತ್ತಾವ ಅಂತೇಳಿ ಸರ್. ಅದ್ರ ಬಗ್ಗೆ ಸ್ಟೇಟ್ ಲೆವೆಲ್ EDCS ಮತ್ತು ನಮ್ಮ ಇಲಾಖೆಯ ನಿರ್ದೇಶಕರು ಅವ್ರ ಜಂಟಿಯಾಗಿ ಸಭೆ ಮಾಡಿ ಅದನ್ನ ಏನು ಮಾಡ್ಬೇಕು ಅನ್ನೋದು ಕೆಲವೊಂದು ಗೈಡ್ಲೈನ್ಸ್ ಕೊಟ್ಟಾರ ಸರ್. ಅದು IT GST ಅಂತ ಆಗಲೇ ಹೇಳಿದೆಲ್ಲ ಸರ್, ಅದು ಇನ್ಕಮ್ ಟ್ಯಾಕ್ಸು ಮತ್ತು GST ಅವರಿಂದ ಒಂದು ಇವ್ರು ಯಾವುದೇ ರೀತಿಯಾಗಿ ತೆರಿಗೆ ಪಾವತಿದಾರ ಆಗಲ್ಲ ಅಂತೇಳಿ ಒಂದು ಲೆಟರ್ ತಂದರೆ ಅದನ್ನ ನಾವು ವಾಪಸ್ ಕಳಿಸ್ತೀವಿ ಸರ್. ಅವರು ಹೆಡ್ ಆಫೀಸಿಂದ ಕ್ಲಿಯರ್ ಆಗಿ ಬರುತ್ತೆ ಸರ್. ಬಟ್ ಇದು ಅಕೌಂಟ್ ಬೇಸ್ಡ್ ಪ್ರೊಸೆಸ್ ಇದೆಯಲ್ಲ ಸರ್, ಅದು EDCS ಬಗೆಹರಿಸ್ಬೇಕು ಸರ್. ಅಂಥವಿದ್ರೆ ನಾವು ಜನರಿಗೆ ಹೇಳ್ತೀವಿ ಸರ್. ಸರ್ ಎಲ್ಲರದು ಅಕೌಂಟ್ ಒಂದನೇ ಕಂತು ಎಲ್ಲ ನೀವು ಜಮಾ ಮಾಡಿಬಿಟ್ರಿ ಸರ್. ಎರಡನೇ ಕಂತಿಗೆ ಏನು ಮಾಡಿದ್ರು, ಅಕೌಂಟ್ eKYC ಮತ್ತು ಆಧಾರ್ ಕಾರ್ಡ್ ಯಾರೂ ಲಿಂಕ್ ಇಲ್ಲ ಅಲ್ಲ ಸರ್, ಅವರಿಗೆ ಸ್ಟಾಪ್ ಇಟ್ಬಿಟ್ರಿ ಸರ್. ಅದು ಲಿಸ್ಟ್ ನಮಗೆ ಕಳಿಸಿದ್ರು ಸರ್. ಅದ್ರ ತಕ್ಕಂಗೆ ನಾವು ಎಲ್ಲ ಕ್ಲಿಯರ್ ಮಾಡಿದ್ವಿ ಸರ್. ಕ್ಲಿಯರ್ ಆದ ತಕ್ಷಣ ಒಂದು 2-3 ತಿಂಗಳಿಗೆ ಅದನ್ನೆಲ್ಲ ಮತ್ತು ನಮಗೆ ಜಮಾ ಆಗಿಲ್ಲ ಅಂತೇಳಿ ಬಂದಾಗ ಸರ್, ಅದು ನಾವು ನಮ್ಮ ಲಾಗಿನ್ ID open ಮಾಡಿ ಚೆಕ್ ಮಾಡಿದಾಗ ಅವ್ರದ್ದು process to push to DBT ಅಂತ ಐತೆ ಸರ್. ಆ ನಂತರ ಅದೇ ಒಂದು ತಿಂಗಳು ಹಂಗೆಲ್ಲ ಬಿಟ್ಟು ಬಂದಾಗ ಅವರಿಗೆ 3-4 ತಿಂಗಳದ್ದು ಅಮೌಂಟ್ ಜಮಾ ಆಗಿದ್ದು ಶೋ ಆಗುತ್ತೆ ಸರ್. ಆದ್ರೆ ಬಟ್ ಈಗ ಪುಷ್ ಟು DBT amount ಕೆಲವೊಂದು ಮಂದಿ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದಾಗ ಮಾತ್ರ ಜಮಾ ಆಗಿಲ್ಲ ಸರ್. ಅದು ಕೊಡ್ತೀವಿ ಸರ್.
ಪರಿಸ್ಥಿತಿ ನಿಮ್ಮ ಹೆಗಲಿಗೆ, ಅದು ನಿಮ್ಮ ಹೆಗಲಿಗೆ, ನಿಮ್ಮ ಕರ್ತವ್ಯ.
ಹಾಂ, Yes sir.
Yes sir.
ಏನು ಹೇಳ್ತಾರೆ ಸರ್?
ಸರ್, ಗೃಹಲಕ್ಷ್ಮಿ ನಮ್ಮಲ್ಲಿ ಕೆಲವೊಂದಿಷ್ಟು.